News 5ಗೆ ಸ್ವಾಗತ. ಕರ್ನಾಟಕ ಕೇರಳ ಗಡಿಯಲ್ಲಿ ರಸ್ತೆ ತಡೆದು ರೈತರ ಪ್ರತಿಭಟನೆ. ರಾತ್ರಿ ಸಂಚಾರ ನಿಷೇಧ ವಾಪಸ್ ಪ್ರಸ್ತಾಪ ಸೇರಿದಂತೆ ಕೇರಳ ಕಸ ರಾಜ್ಯಕ್ಕೆ ಬರ್ತಿರೋದನ್ನು ಖಂಡಿಸಿ ಧರಣಿಯನ್ನು ಮಾಡಲಾಯಿತು. ಗುಂಡ್ಲುಪೇಟೆ ತಾಲೂಕಿನ ಮದ್ದೂರು ಚೆಕ್ಪೋಸ್ಟ್ನಲ್ಲಿ ರೈತರು ರಸ್ತೆಯನ್ನು ತಡೆದು ಆಕ್ರೋಶ ಹೊರ ಹಾಕಿದ್ರು. ಬಂಡೀಪುರದಲ್ಲಿ ರಾತ್ರಿ ಸಂಚಾರಕ್ಕೆ ಅವಕಾಶ ಕೊಡಬಾರದು ಅಂತ ಆಗ್ರಹಿಸಿ ಒಂದು ಪ್ರತಿಭಟನೆಯನ್ನ ನಡೆಸಿದ್ರು. ಇನ್ನು ಕೇರಳದಿಂದ ಕಸ ತಂದು ರಾಜ್ಯಕ್ಕೆ ಸುರಿದ್ರೂ ಸಿಬ್ಬಂದಿ ಕ್ರಮ ವಹಿಸದಿದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ರು. ಈಗಲೇ ಅಕ್ರಮ ಸಾಗಾಟಗಳು ನಡೀತಾ ಇದ್ದು, ರಾತ್ರಿ ಸಂಚಾರ ಜಾರಿಗೆ ತಂದ್ರೆ ಮತ್ತಷ್ಟು ಅಕ್ರಮ ಅಂತ ಕಿಡಿಕಾರಿದ್ರು. ಇನ್ನು ರಸ್ತೆ ತಡೆ ನಡೆಸಿದ್ರಿಂದ ಕರ್ನಾಟಕ ಕೇರಳ ಗಡಿಯಲ್ಲಿ ಒಂದು ತಾಸು ವಾಹನ ಸಂಚಾರ ಅಸ್ತವ್ಯಸ್ತ ಉಂಟಾಗಿತ್ತು. ರೈತ ಮುಖಂಡ ಡಾಕ್ಟರ್ ಗುರುಪ್ರಸಾದ್ ಮಾಡ್ರಹಳ್ಳಿ ಮಹದೇವಪ್ಪ ನೇತೃತ್ವದಲ್ಲಿ ಈ ಒಂದು ಧರಣಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ News5.
ನಿಮ್ಮ ಸರಿ ಮಾಡ್ಕೊಳ್ಳಿ ಫಸ್ಟು.
ನಿಧಾನ ಮಾತನ್ನ ನಿಧಾನಕ್ಕೆ ಮಾತಾಡಿ, ಏನ್ ಸಮಸ್ಯೆ ಏನಿಲ್ಲ.
ಮತ್ತೆ ನಮಗೆ ಈಗ ಶುದ್ಧ ಮಾಡ್ಕೊಡಿ.
ಮಾತು ನಿಧಾನ, ಈ ವಾಯ್ಸಲ್ಲಿ ಮಾತಾಡಿ ನಿಧಾನಕ್ಕೆ, ಯಾಕೆ ಕಿರ್ಚ್ಕೊಳ್ತೀರ?
ಕರಸಿ ಮತ್ತೆ PW ಅವ್ರು ನಾವು ನಿಮ್ಗೆ ಅಪ್ಲಿಕೇಶನ್ ಕೊಟ್ಟಿವಲ್ಲ, ಎಲ್ಲಪ್ಪ ಅದು?
ಇರ್ಲಿ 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 ಇರ್ಲಿ
ಏ ನಾವು ಅಲ್ಲಲ್ಲ, ಅವ್ರ ಗಂಟ್ಲು ಕಿರ್ಚ್ಕೊಂಡಿರ, ಅವ್ರ ಗಂಟ್ಲೇನು ಇದೆ ಸರಿ ಸರ್.
ಇರ್ಲಿ ಇರ್ಲಿ, ಕಿರ್ಚ್ಕೊಳಕ್ ಹೋಗ್ಬೇಡಿ, ನಿಧಾನಕ್ಕೆ.
ನನ್ ಗಂಟ್ಲು ಕಿರ್ಚ್ಕೊಂಬಂದ್ ನಂದು, ನಿಮ್ದೇನಲ್ವಲ್ಲ.
ಎಲ್ಲ ಸುಮ್ಮನೆ ಯಾಕೆ, ನೀವು ನಾವು ಎಲ್ಲ ಒಂದೇ ಅಲ್ವಾ?
ಎಲ್ಲಿ ಒಂದು ಎಲ್ಲಿ ಒಂದು ಎಲ್ಲಿ ಒಂದು ನಂಗೂ ನಿಮ್ಗೂ ವ್ಯತ್ಯಾಸ ಏನ್ ಮಾಡಿದ್ರಿ?
ನೀವೇನ್ ಬೇರೆ ಅಲ್ವಾ? ಯಾಕೆ ನೀವು ಯಾಕೆ?
ಏ ನಾವ್ ಯಾರು ಬರ್ದಿದ್ದು?
ಸರ್ ಕುಡಿ.
ಬರ್ದಿಲ್ವಾ? ನಿಮಗೆ ಬರ್ದಿಲ್ವಾ? ಜಿಲ್ಲಾಧಿಕಾರಿಗೂ ಬರ್ದಿವಲ್ಲ. ಟ್ಯಾಕ್ಸಾ? ರೋಡ್ ಟ್ಯಾಕ್ಸ್ ಗಾಡಿಗಳ ಮೇಲೆ, ಗಾಡಿಗೆ ಎಷ್ಟು ಮೇಡಮ್?
ಒಂದು ಹೀರೋ ಹೋಂಡಾ ಸ್ಪ್ಲೆಂಡರ್.
ಅಲ್ಲಲ್ಲ ತಗೊಳ್ಳಿ, ಈಗ ಅವರೇ ಕೇಳ್ಕಮ್ಮ. ರೋಡ್ ಟ್ಯಾಕ್ಸ್, ರೋಡ್ ಟ್ಯಾಕ್ಸ್ ಎಷ್ಟು ಕಟ್ಟಿದೇನು?
ಇದೆ. ಆಯಾ ಗಾಡಿಗೆ ತಕ್ಕಂತೆ ರೇಟ್ ಇರುತ್ತೆ, ಅದರಂತೆ ಕಟ್ಕೊಡ್ತೀವಿ.
ಸರಿ ಅಲ್ವಾ? ಆ ಗಾಡಿಗೆ ತಕ್ಕಂತೆ ಆ ವ್ಯವಸ್ಥೆಯಲ್ಲಿಂದಲೇ ರೋಡ್ ಟ್ಯಾಕ್ಸ್ ಯಾಕೆ ಕಟ್ಬೇಕು? ನಿಮ್ಗೆ ನಾ ದುಡ್ಡು ಕೊಟ್ಬಿಟ್ಟು ನಾ ಯಾಕೆ ಆಕ್ಸಿಡೆಂಟ್ ಮಾಡಿಸ್ಕೋಬೇಕು? ನಾ ಯಾಕೆ ಕೊಲೆ ಆಗ್ಬೇಕು?
ಈ ರೋಡ್ ಎಲ್ಲ ವ್ಯವಸ್ಥೆ ಮಾಡೋದು PWD office ಅವರು.
ನೀವು ಅವ್ರಿಗೆ ಯಾಕೆ ನೋಟಿಸ್ ಕೊಟ್ಟಿಲ್ಲ? ನೀವು ನೋಟಿಸ್ ಕೊಟ್ಟಿರೋದು ಕೊಡಿ. PW road ಮಾಡ್ತೀಯಾ, ನಿನ್ಗೆ ದಂಡ ಕಟ್ಟಕ್ ನೀರು ರೆಡಿ ಆಗಿದೆ ಅಂತ ನೋಟಿಸ್ ಕೊಡಿ. RTO ಇರೋ ಉದ್ದೇಶ ಏನು? ನಾನು ಶುದ್ಧವಾಗಿ ಬಟ್ಟೆ ತಕೊಂಡಿನಿ, ಬಟ್ಟೆ ಹೊಲ್ಕೊಡೋ ಟೈಲರ್ ದುಡ್ಡು ಕೊಡೋದೇ ಉದ್ದೇಶ ಏನು? ಯಾರ್ದೋ ಜವಾಬ್ದಾರಿ? ಯಾರ್ದು ಮೇಡಮ್ ಜವಾಬ್ದಾರಿ? ರೋಡ್ ಟ್ಯಾಕ್ಸ್ ಕೊಟ್ಟು ಮೇಲೆ ನನಗೆ ಶಿಸ್ತಾಗಿ ಮಾಡ್ಕೊಡ್ಬೇಕು. ಶಿಸ್ತನ್ನ ಫಸ್ಟ್ ಕಲಿಸಿ. ಇನ್ನೂ ಕೇಳ್ಕೊಂಡೇ ಇರೋದ 75 ವರ್ಷ ಆದ್ರೂ ಜನಸಾಮಾನ್ಯರ ಕೆಲಸ ಬಿಟ್ಬಿಟ್ಟು ಬಂದು ನಿಂತ್ಕೋಬೇಕ ನಿಮ್ಮ ಹತ್ರ. ಇದನ್ನ ರಕ್ಷಣೆ ಮಾಡಿ ನಮ್ಗ ಪರಿಸರ ಕೊಡಿ ಅಂತ ಕೇಳ್ತಾ ಇರೋದು ನಾವು ನಿಮ್ಗೆ. ಸರ್ಕಾರ ನೀವು ನೇಮಿಸಿರೋದು ಆ ಥರ. ಪ್ರಾಣಿಗಳನ್ನ ನಾಡಿಗೆ ಬರೋದು ಬೇಡ, ಇಲ್ಲಿ ಅವಕ್ಕೆ ಆಹಾರ ಉತ್ಪನ್ನ ಮಾಡಿ ಅವಕ್ಕೆ ನೀರು ಏನಿದೆ ಏನು ಬೆಳೆಬೇಕು ಅನ್ನೋದನ್ನ ಮಾಡಬೇಕು. ನೀವು ದುಡ್ಡು ವಸೂಲಿ ಮಾಡ್ತೀರಿ.